bagepalli ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿಯವರು gudibande ತಾಲೂಕಿನ ಹಂಪಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆಂಡೂರು ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಶಾಸಕರು, ಚೆಂಡೂರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆದರ್ಶ ಗ್ರಾಮ ಯೋಜನೆಯ ಮೂಲಕ ಹಲವಾರು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತಿದೆ. ಮುಂದಿನ ಫೆಬ್ರವರಿ ಮಾಹೆಯೊಳಗೆ ಸಿಸಿ ರಸ್ತೆ ಕಾಮಗಾರಿ, ಹೈಮಾಸ್ಕ್ ದೀಪ ಅಳವಡಿಕೆ ಸೇರಿದಂತೆ ಹಲವಾರು ಕಾಮಗಾರಿಗಳನ್ನು ಕೈಗೊಂಡು ಚೆಂಡೂರು ಗ್ರಾಮವನ್ನು ಆದರ್ಶ ಗ್ರಾಮವನ್ನಾಗಿ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ಚಂಡೂರು ಗ್ರಾಮದಲ್ಲಿ ಈ ಸಿ ಸಿ ರಸ್ತೆಗೆಲ್ಲ ಗುದ್ಲಿ ಪೂಜೆಯನ್ನು ಮಾಡಿರ್ತೀನಿ. ಸುಮಾರು ದಿನಗಳ ಬೇಡಿಕೆ ಐತಿ ಇಲ್ಲಿ. ನಾನು ಇನ್ನೂ ಸ್ವಲ್ಪ ತಡವಾಗಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಅರ್ಜೆಂಟ್ ಇದೆ ಮಾಡ್ಕೊಂಡಿದ್ದಕ್ಕೆ ಇವತ್ತು ಬಂದೆ. ಈ ಭಾಗದಲ್ಲಿ ಇನ್ನೂ ನ್ಯಾಷನಲ್ ಹೈವೇದಿಂದ ಈ ಮೇನ್ ರೋಡ್ ತನಕ, Chandur P M J S road ತನಕ ಹೆಚ್ಚು ಕಮ್ಮಿ ಅದು ಬ್ಯಾಲೆನ್ಸ್ ಇದೆ. ಗಂಧಮ್ನಾಗೆಲ್ಲಿದೆ, ಮೇನ್ ರೋಡ್ ಒಂದು ತಟ್ಟಪಲ್ಲಿದೆ. ಇವೆಲ್ಲ I think ನಾನೀಗ ಮಾತನಾಡೋ ಊರಿನ ಜೊತೆ ಮಾತನಾಡಿದ್ದೀನಿ. ಹೆಚ್ಚು ಕಮ್ಮಿ ಈ ವರ್ಕಲ್ಗೆ ಹೆಚ್ಚು ಕಮ್ಮಿ ಎರಡೂವರೆ ಕೋಟಿಯಿಂದ ಮೂರು ಕೋಟಿ ರೂಪಾಯಿ ಬೇಕಾಗುತ್ತೆ. ಆದರೂ ಸರ್ಕಾರದ ಅನುದಾನ ತಂದು ಫೆಬ್ರವರಿ ಎಂಡ್ ಒಳಗಡೆ ಎಲ್ಲ ರಸ್ತೆಗಳನ್ನು ಗುದ್ಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತೀನಿ ಅಂತ ಊರು ಜನರಿಗೆ ಮಾತು ಕೊಟ್ಟಿದ್ದೀನಿ. ಆ ಪ್ರಕಾರ ಇನ್ನು ಕೆಲವೇ ದಿನಗಳಲ್ಲಿ ಏನು ಈ ಬ್ಯಾಲೆನ್ಸ್ ಇದೆ ಈ ರಸ್ತೆಗಳನ್ನು ಮಾಡಿ ಚಂಡೂರು ಗ್ರಾಮವನ್ನು ಮಾದರಿಯಾಗಿ ಮಾಡೋದು ನನ್ನ ಉದ್ದೇಶ. ಆ ಕೆಲಸ ನಾನು ಮಾಡಿಕೊಡ್ತೀನಿ.
ಈ ಸಮಯದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಡೇಹಳ್ಳಿ ಆದಿರೆಡ್ಡಿ, ಆರಕ್ಷಕ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಉಪನಿರೀಕ್ಷಕ ಗಣೇಶ್, ಯುವ ಕಾಂಗ್ರೆಸ್ನ ಬಾಲೇನಹಳ್ಳಿ ರಮೇಶ್, ಹಂಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಕಾಶ್, ಮುಖಂಡರಾದ ಕೃಷ್ಣೇಗೌಡ, ರಮಣಪ್ಪ, ಮೂರ್ತಿ, ನಾರಾಯಣಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.